Hello, hi everyone, welcome to my new channel Kushi Yashu. ನಾನು ನಿನ್ನೆ ಮೈಸೂರಿಗೆ ಹೋಗಿದ್ದೆ. ಫ್ಲವರ್ ಶೋ ಮತ್ತು ಆಹಾರ ಮೇಳಕ್ಕೆ ಹೋಗಿದ್ವಿ. ತುಂಬಾ ಮಳೆ ಇತ್ತು. 3 ಗಂಟೆಗೆ ಜೋರು ಮಳೆ ಸ್ಟಾರ್ಟ್ ಆಯಿತು. ನಾವು 4:30 ಅಷ್ಟೊತ್ತಿಗೆ ಆಟೋದಲ್ಲಿ ಹೊರಟ್ವಿ. ಮಳೆ ನಿಂತಿತ್ತು. ತುಂಬಾ ಚೆನ್ನಾಗಿತ್ತು ವೆದರ್ ಮಾತ್ರ. ಇಲ್ಲಿ ಫ್ಲವರ್ ಶೋ ಒಳಗಡೆ ಹೋಗೋದಕ್ಕೆ ಒಬ್ಬರಿಗೆ 50 ರೂಪಾಯಿ, ಮಕ್ಕಳಿಗೆ 25 ರೂಪಾಯಿ ಹಾಫ್ ಚಾರ್ಜ್ ತೊಗೋತಾರೆ. ನಾವು ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಾಗೆ ಅಲ್ಲಿ ಬಟರ್ಫ್ಲೈದು ದೊಡ್ಡ ಹಾಲ್ ಕಾಣುತ್ತೆ. ಅಲ್ಲೂ ಎಂಟ್ರೆನ್ಸ್ ಫೀಸ್ ತಗೋಬೇಕು ಅಂದರು. ಆದರೆ ಇದು ಮೋಸ ಅನ್ನಿಸ್ತು ನನಗೆ. ನಾವು ಆಲ್ರೆಡಿ ಫೀಸ್ ಕೊಟ್ಟಿರ್ತೀವಿ, ಎಲ್ಲನೂ ನಮಗೆ ನೋಡೋದಕ್ಕೆ ಅವಕಾಶ ಕೊಡಬೇಕಾಗಿತ್ತು. ಆದರೆ ಇಲ್ಲಿ ಮಾತ್ರ ಆ ರೀತಿ ಒಳಗಡೆ ಹೋಗ್ತಿದ್ದಾಗೆ ಮತ್ತೊಂದು ಎಂಟ್ರೆನ್ಸ್ ಫೀಸು ಅಂತ ನಾವು ನೋಡೋಕ್ಕೆ ಹೋಗಲಿಲ್ಲ ಬಟರ್ಫ್ಲೈ ಹಾಲ್ನ. ಅಲ್ಲಿಂದ ನಾವು ಮುಂದಕ್ಕೆ ಹೋದ್ವಿ. ಅಲ್ಲಿ ಮತ್ತೊಂದು ದೊಡ್ಡ ಗಾರ್ಡನ್ ಹಾಲ್ ಸಿಗುತ್ತೆ. ಅದರೊಳಗೆ ಅನುಭವ ಮಂಟಪ ಎಲ್ಲ ಮಾಡಿದರು ಫ್ಲವರಲ್ಲಿ. ತುಂಬಾ ಚೆನ್ನಾಗಿತ್ತು. ಇನ್ನೂ ಜಾಗ ಇತ್ತು, ಏನಾದರೂ ಮಾಡ್ಬೋದಾಗಿತ್ತು ಅನ್ನಿಸ್ತು ನನಗೆ. ನೋಡಿ, ಅದೆಲ್ಲ ನೋಡಿ ಫೋಟೋ ಎಲ್ಲ ತಕ್ಕೊಂಡ್ವಿ. ಅಲ್ಲಿಂದ ಮುಂದೆ ಹೊರಟ್ವಿ. ಅಲ್ಲಿ ಯೋಧರದು ಮತ್ತು ರೈತ್ರದು ಎಲ್ಲ ಸ್ಟ್ಯಾಚು ಎಲ್ಲ ಹೂವಿನಲ್ಲಿ ಮಾಡಿದರು. ಅದನ್ನೆಲ್ಲ ಫೋಟೋ ಎಲ್ಲ ತಕ್ಕೊಂಡು ಮುಂದಕ್ಕೆ ಹೋದ್ವಿ. ಇದನ್ನು ತುಂಬಾ, ಇದೊಂದು ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ನಾವಿಲ್ಲಿ ವೀಡಿಯೋ, ರೀಲ್ಸ್ ಎಲ್ಲ ಸುಮಾರು ಮಾಡ್ಕೊಂಡ್ವಿ. ಸರ್ಕಾರದ ಗ್ಯಾರಂಟಿಗಳಿದೆಯಲ್ಲ ಇದು, ಆಮೇಲೆ ಬಸ್ಸು, ಅದನ್ನೆಲ್ಲ ಇಲ್ಲಿ ಮಾಡಿದರು. ಇಲ್ಲಿ ವರ್ಷ ವರ್ಷವೂ ಮಾಡ್ಬೇಕಾದ್ರೆ ಫ್ಲವರ್ ಶೋಲಿ ಆರ್ಕೆಸ್ಟ್ರಾ ಮಡಗ್ತಾರೆ, ಆಮೇಲೆ ಫಿಲಮ್ ಅವ್ರು ಯಾರು ಬರ್ತಾರೆ. ಆದರೆ ಈ ಸಲ ಆ ಥರ ಏನೂ ಮಾಡಿರಲಿಲ್ಲ. ಬರೀ ಸಿಂಪಲಾಗಿ ಫ್ಲವರ್ ಶೋ ಮಾಡಿದರು ಗೌರ್ಮೆಂಟವರು. ಆದರೆ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ವರ್ಷ ವರ್ಷ ನಾವು ನೋಡ್ತಿರೋ ಹಾಗೆ ತುಂಬಾ ಗ್ರ್ಯಾಂಡಾಗಿರುತ್ತೆ. ಇಲ್ಲಿ ಚಾಮುಂಡೇಶ್ವರಿ ಮಾಡಿದರು ಹೋದ ವರ್ಷ. ಈ ವರ್ಷ ರೈತರದು ಈ ಥರ ಸ್ಟ್ಯಾಚು ನಿಲ್ಲಿಸಿದ್ದಾರೆ. ನಮ್ಮ ವೈಶು ಮಾತ್ರ ಫೋಟೋ, ವೀಡಿಯೋ, ರೀಲ್ಸ್ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂತು. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನೋಡಿ, ತುಂಬಾ ಪ್ರಶಾಂತವಾಗಿದೆ ಜಾಗ. ಆದರೂ ಏನೂ ಮಾಡಿಲ್ಲ ಗೌರ್ಮೆಂಟವರು. ಇದೊಂದು ಮಾತ್ರ ಎಂಡಲ್ಲಿ ಇಷ್ಟ ಆಯಿತು ನನಗೆ. ನಮ್ಮ ಕುಶ್ಮಿತಾ, ಜೀವಿತ ಆಟ ಆಡಿದ್ರು. ಇದಕ್ಕೆ ಒಬ್ರಿಗೆ 80 ರೂಪಾಯಿ ತೊಗೊಂಡ್ರು ಈ ಆಟ ಆಡೋದಕ್ಕೆ. ಅಲ್ಲಿಂದ ನಾವು ಆಹಾರ ಮೇಳಕ್ಕೆ ಹೋಗೋದಕ್ಕೆ ಹೊರಟ್ವಿ. ನೀವು ಯಾರೇ ಆದರೂ ಮೈಸೂರಲ್ಲಿ ಏನೇ ಪ್ಲೇಸ್ ನೋಡಬೇಕು ದಸರಾದಲ್ಲಿ ಅನ್ನೋ ಹಾಗಿದ್ರೆ ನೀವು ಮಧ್ಯಾಹ್ನನೇ ಹೊರಡಿ. ಸಂಜೆ ಹೊತ್ತಾದರೆ ಸುಮಾರು ಸರ್ಕಲ್ಗಳನ್ನೆಲ್ಲ ಬ್ಲ್ಯಾಕ್ ಮಾಡ್ತಾಯಿದ್ದಾರೆ ಗೌರ್ಮೆಂಟವರು. ಎಲ್ಲೆಲ್ಲಿ ಮಹಾರಾಜರು ಸ್ಟ್ಯಾಚು ಇರುತ್ತೋ ಅದ್ರ ಸುತ್ತ ಬ್ಲ್ಯಾಕ್ ಮಾಡ್ತಾಯಿದ್ದಾರೆ, ಒನ್ ವೇ ಮಾಡ್ತಾಯಿದ್ದಾರೆ. ನೀವು ಎಲ್ಲೂ ಹೋಗೋಕ್ಕಾಗಲ್ಲ, ಸುಮಾರು ಕಡೆ ಬಳಸ್ಕೊಂಡು ಹೋಗಬೇಕು. ನಾವು ಕುಪ್ಪಣ್ಣ ಪಾರ್ಕಿಂದ ಮಹಾರಾಜ ಗ್ರೌಂಡ್ಗೆ ಹೋಗೋಕ್ಕೆ ಆಟೋದಲ್ಲಿ 120 ರೂಪಾಯಿ ಕೊಟ್ವಿ. 1 ಅವರ್ ಆಯಿತು ಹೋಗೋದ್ರೊಳಗೆ. ಎಲ್ಲ ಬ್ಲ್ಯಾಕ್ ಮಾಡಿಟ್ಟಿದ್ದಾರೆ. ಅರಸು ರೋಡನ್ನು ಬ್ಲ್ಯಾಕ್ ಮಾಡಿದ್ದಾರೆ. ಸರ್ಕಲ್ಗಳಿಗೆ ಎಲ್ಲೂ ವೆಹಿಕಲ್ನ ಬಿಡ್ತಾಯಿಲ್ಲ, ನಡ್ಕೊಂಡು ಹೋಗಬೇಕು. ನೋಡಿ, ನಾವು ಎಂಟ್ರೆನ್ಸ್ ಆದ್ವಿ ಆಹಾರ ಮೇಳಕ್ಕೆ. ಇಲ್ಲಿ ಒಂದು ಸೈಡೆಲ್ಲ ನಾನ್ ವೆಜ್ಜು, ಒಂದು ಸೈಡೆಲ್ಲ ವೆಜ್ ಇಟ್ಟಿದ್ದಾರೆ. ನಾನಿಲ್ಲಿ 99 ರುಪೀಸ್ಗೆ ನಾನ್ ವೆಜ್ನ ಟೇಸ್ಟ್ ಮಾಡಿದೆ. ಇದಕ್ಕೆ ಕೈಮಾ ವಡೆ ಮತ್ತು ಕಬಾಬು ಎಲ್ಲ ಆಫರ್ ಕೊಟ್ಟಿದ್ದರು.
ಚೆನ್ನಾಗಿತ್ತು, ಟೇಸ್ಟ್ ಮಾಡಿದೆ. ಅಲ್ಲಿ ಮಕ್ಕಳು ಆಟ ಆಡೋದಕ್ಕೂ ಮಾಡಿದ್ದಾರೆ. ನನಗೆ ಫ್ಲವರ್ ಶೋಗಿಂತ ಆಹಾರ ಮೇಳ ವಿಶಾಲವಾಗಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಲ್ಲಿ ನಾನು ಬನ್ಸು ಅಂತ ಕೊಟ್ಟಿದ್ದರು, ಅದನ್ನು ಟೇಸ್ಟ್ ಮಾಡಿದೆ. ಇದು 50 ರುಪೀಸ್ ತಗೊಂಡ್ರು. ಬೆಣ್ಣೆ ದೋಸೆ ಅಂತ ಇದಕ್ಕೂ 50 ರುಪೀಸ್ ತಗೊಂಡ್ರು. ನಮ್ಮ ಕುಶ್ಮಿತಾ ಇದನ್ನು ಹಿಂಸೆ ಮಾಡಿ ತೊಗೊಂಡ್ಲು ಆಲೂಗೆಡ್ಡೆ ರೋಲ್ನ, ಆದರೆ ಅದನ್ನು ಪೂರ್ತಿ ತಿಂದೇ ಇಲ್ಲ ಅವಳು. ಅಲ್ಲಿಂದ ನಾವು ಎಂಡಲ್ಲಿ ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ಹೊರಗಡೆ ಬಂದ್ವಿ. ನಾವು ಹೊರಡುವಾಗ ಮಳೆ ನಿಂತಿತ್ತು, ಆದರೆ ನಾವು ಆಹಾರ ಮೇಳ ಎಲ್ಲ ಮುಗಿಸ್ಕೊಂಡು ಆಟೋ ಹತ್ತೋ ಟೈಮಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹೀಗೆ ಎನ್ಕರೇಜ್ ಮಾಡಿ. ನೀವೇನೇ ಮೈಸೂರಲ್ಲಿ ಜಾಗ ನೋಡೋ ಹಾಗಿದ್ದರೆ ಮಧ್ಯಾಹ್ನನೇ ಹೊರಡಿ, ಯಾಕಂದರೆ ಸಂಜೆ ಮೇಲೆ ತುಂಬಾ ಬ್ಲ್ಯಾಕ್ ಮಾಡ್ತಾರೆ ರೋಡ್ಗಳನ್ನೆಲ್ಲ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.